ಪ್ರತಾಪ್ ಅಂತ ವೇಸ್ಟ್. ಅವ್ನು ಸುಮ್ಮನೆ ಕೂತಿದ್ದಾನೆ, ಅವನಲ್ಲಿ ಏನು ಆಟ
ಯಾಕೆ?
ಡ್ರೋನ್ ಪ್ರತಾಪ ದಳ ಅವರು.
ಆಡಲ್ಲ. ಪ್ರತಾಪ್ ಏನು ಆಟ ಆಡಲ್ಲ, ಸುಮ್ಮನೆ ಕೂತಿರ್ತಾನೆ. ಈಗಂತೂ ಸಂಗೀತ ಜೊತೆ ಇದ್ದಾನೆ.
Okay, thanks.
Thank you.
Juice ಎಲ್ಲ ಕುಡಿಯ ಜ್ಯೂಸ್.
ವಿನಯ್ನೇ ಕರೆಕ್ಟಾಗಿ ಆಡ್ತಾರೆ.
ಎಲ್ಲ ಬೇಡ ಬಿಡಿ, ಒಂದು ನಿಮಿಷ, ಬೇಡ, ಸಾಕು.
ಈಗ ಅವರು ಹೋಗಿದ್ದೇನಕ್ಕೆ ಅಲ್ಲಿ ಆಟ ಆಡೋಕೆ ದುಡ್ಡು ಗಳಿಸ್ಬೇಕಂತ ಹೋಗಿರೋದು, ಹಂಗಾಗಿ ಫೈಟಾಗಿ ಆಡ್ತಾ ಇದ್ದಾರೆ ಅವ್ರು, ಯಾವುದಕ್ಕೂ ಇದು ಮಾಡ್ದೆ. ಹಂಗಾಗಿ ವಿನಯನೇ ಬೆಸ್ಟ್, ವಿನಯನೇ.
ಸಂಗೀತ ಮತ್ತು Vinay ಅವರು ಇಬ್ರು ಅಗ್ರೆಸಿವ್ ಆಗಿ ಇರ್ತಾರಲ್ವಾ, ಏನಕ್ಕೆ ಅಂತ?
ಅದು ಅವ್ರದ್ದೇನೋ ಪ್ರಾಬ್ಲಮ್, ಅದು ನಮ್ಗೆ ಗೊತ್ತಿಲ್ಲ. ನಮಗೆ ಒಟ್ಟಿನಲ್ಲಿ Vinay ವಿನ್ ಆದರೆ ಸಾಕು. ಅಂದರೆ ಅವ್ರು ಕರೆಕ್ಟಾಗಿ ಅದು
ಯಾವಾಗ್ಲೂ ಕೋಪ, ಜಗಳ ಅದೇ ವರ್ಕ್ ಆಗುತ್ತಂತ.
ವರ್ಷ Vinay ಬಹಳ ವರ್ಷ ಮಾತಾಡ್ತಾರೆ.
ಅದು ಅವರು ಏನೋ ಇಲ್ಲ, ಅವ್ರು ಆಟ ಆಡೋಕ್ಕೆ ಹೋಗಿದ್ದೇನಕ್ಕೆ ಎಲ್ಲರೂ ಇದಾಗಿ ಆಡಬೇಕು, ಸುಮ್ಮನೆ ಕೂತ್ಕೊಂಡು ಹೋಗಿ ದುಡ್ಡು ದುಡ್ಡು ಗಳಿಸೋಕ್ಕಲ್ಲ ಅಲ್ಲ ಅಲ್ಲಿ ಹೋಗಿರೋದು.
Vinay ಒಳ್ಳೆಯವನೇ, ಅವನನ್ನ ಕೋಪಕ್ಕೆ ತರಿಸ್ತಾರಂತ.
ಒಳ್ಳೆಯವರು ಅವರಲ್ಲಿ ತರಿಸ್ತಾರೆ ಅಷ್ಟೇ.
ಹಾ ಹಾ ಹಾ
ಮತ್ತೆ ಪ್ರತಾಪ್ ಅಂತ ವೇಸ್ಟ್, ಅವ್ನು ಸುಮ್ಮನೆ ಕೂತಿದ್ದಾನೆ, ಅವನಲ್ಲಿ ಏನು ಆಟ
ಯಾಕೆ?
ಡ್ರೋನ್ ಪ್ರತಾಪ ದಳ ಅವರು.
ಆಡಲ್ಲ. ಪ್ರತಾಪ್ ಏನು ಆಟ ಆಡಲ್ಲ, ಸುಮ್ಮನೆ ಕೂತಿರ್ತಾನೆ. ಈಗಂತೂ ಸಂಗೀತ ಜೊತೆ ಇದ್ದಾನೆ ಅವನು ಅಷ್ಟೇ. ನಮ್ರತ ಸಂಗೀತ ಅಂತ ಅಲ್ಲಿ ಏನಕ್ಕೆ ಹೋಗಿದ್ದ ಅವ್ರು ಆಟ ಆಡೋಕ್ಕೆ ತಾನೆ. ನಮಗೇನು ನೋಡೋರಿಗೆ ಹುಚ್ಚ, ಅವ್ರು ಅಲ್ಲಿ ಆಟ ಆಡಬೇಕು, ನಮಗೂ ಒಂದು ಇದಾಗುತ್ತೆ ಅಲ್ವಾ?
ಎಸ್, ಡ್ರೋನ್ ಪ್ರತಾಪ ವಿನ್ ಆಗ್ತಾನಂತ ಹೇಳ್ತಾ ಇದ್ದಾರೆ, ಏನ್ ವರ್ಕ್ ಆಗ್ತಾ ಇದೆ ಅಂತ?
ಬೇಡ ಸರ್, ಮೊದ್ಲೇ ಕಾಗೆ ಆಡ್ಸಿದವನು ಅವನು.
ಯಾಕಂತಂದ್ರೆ ಅವನು ಆ ಥರ ಮಾಡ್ಕೊಂಡು ಬಂದಿದ್ದಾನೆ, ಆ ಥರ ಸಿಂಪತಿಗೆ ಇಟ್ಕೊಳ್ತಾನೆ ಅಷ್ಟೇ.
ಹಾ, ಅದೇ.
ಸಿಂಪತಿ ಕಣ್ಣೀರೇ ವರ್ಕ್ ಆಗ್ತದೆ.
ಹಾ, ಕಾಗೆ ಆಡ್ಸ್ ಬಂದೆ ಅವನು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ ಬಂದಿರೋದು ಈಗ.
ಕಣ್ಣೀರೇ ಅಷ್ಟೇ. ಪಾಪ ಈಗ Vinay ಅವರಿಗೆ ಹೆಂಗ್ ಮಾಡ್ತಾ ಇದ್ದಾರೆ ನೋಡಿ, ಅವರ ಮನೆಗೆಲ್ಲ ಇದು ಮಾಡೋದು ತಪ್ಪಲ್ವಾ?
ಹಾ,
ಅವ್ರು ಹೋಗಿದ್ದು ಆಟ ಆಡೋಕ್ಕೆ ಹೋಗಿರೋದಲ್ಲಿ ಅವರೇ ವಿನ್ ಆಗಬೇಕು ಈಗ ನೋಡಿದ್ರೆ.
Yes,
ಅವರು ಏಕಂತಂದ್ರೆ ಕಷ್ಟಪಟ್ಟು ಆಡ್ತಾರೆ ಅಷ್ಟೇ.
thank you.
ಸುಮ್ಮನೆ Sudeep ತುಂಬ ಒಳ್ಳೆಯವರು ಅವರು ಬಂದರೆ ನಮಗೂ ಖುಷಿ, ನೋಡೋಣ ಅಂತ.
Sudeep ಸರ್ ಯಾವ ತರ ನಡ್ಸ್ಕೊಡ್ತಾರೆ? ಚೆನ್ನಾಗಿ ನಡೆಸ್ಕೊಡ್ತಾರೆ, ಖುಷಿ.
ಈ ವಾರ ಬೇಜಾರು ಅವ್ರು ಇಲ್ಲ ಅಂದ್ರೆ.
ಹೌದು, ಖಂಡಿತ.
Okay, thank you. ನಿಮ್ಮ ಹೆಸರು?
ಗೀತಾ ಅಂತ.
Thank you, super.
Drone.